ನಮಸ್ಕಾರ ವೀಕ್ಷಕರೇ, ಎಸ್ ಎಂ ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಹಾಗೂ ಬೀಳಗಿ ತಾಲೂಕಿನ ಅಂಬಲ್ಜೇರಿ ಮತ್ತು ಮಂಟೂರು ಕ್ರಾಸ್ನಲ್ಲಿ ರೈತರು ಕಬ್ಬಿನ ಬೆಲೆಗಾಗಿ ಹೋರಾಟ ನಡೆಸುತ್ತಿರುವ ಸರ್ಕಾರ ಹಾಗೂ ಕಾರ್ಖಾನೆ ಮಾಲೀಕರ ವಿರುದ್ಧ ಹೋರಾಟ ಎಂದು ರೈತ ಮುಖಂಡರಾದ ಮಂಜು ಅರಕೇರಿ, ಚಿದಾನಂದ ಹಿರೇಮಠ್, ರವಿ ಮೆಟ್ಗುಡ್, ಅನಿಲ್ ಮೆಟ್ಗುಡ್, ಸಿದ್ದಪ್ಪ ಬೆಳಗಾನೂರ್, ಅಂಬಲ್ಜೇರಿಯ ಪಾಂಡು ನಾಯ್ಕ್, ಬಸಪ್ಪ ಮೆಟ್ಗುಡ್, ಶಿವಾನಂದ ಉದಂಡಿ, ಬಸವರಾಜ ನಾಯ್ಕರ್, ಶಿವು ಧೋನಿ, ರಾಮಣ್ಣ ಕುರಿ, ಲಕ್ಷ್ಮಣ ಕಾಳಪ್ಪನವರ್, ಗೈಬಸಾಬ್ ನದಾಫ್, ಕಲ್ಲಪ್ಪ ತಳವಾರ್ ಈ ರೈತ ಮುಖಂಡರು ಸರ್ಕಾರದ ವಿರುದ್ಧ ಹಾಗೂ ಕಾರ್ಖಾನೆ ವಿರುದ್ಧ ಒಂದು ಟನ್ ಕಬ್ಬಿನ ಬೆಲೆಗೆ ಮೂರು ಸಾವಿರದ ಐದುನೂರು ಕೊಡಬೇಕೆಂದು ಬೃಹತ್ ಪ್ರತಿಭಟನೆ ನಡೆಸುತ್ತಿದ್ದಾರೆ. ನಮಸ್ಕಾರ ವೀಕ್ಷಕರೇ, ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ ಸುದ್ದಿ ಮಿತ್ರ ಜಮಖಂಡಿ.
ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಈಗ ನಾವು ಬೀಳಗಿ ತಾಲೂಕಾ ರೈತ ಸಂಘದ ಅಧ್ಯಕ್ಷರು ಸಿದ್ದಪ್ಪ ಬಳಗಾನೂರ್ರಿ. ಈಗ ಗುರ್ಲಾಪುರ ಕ್ರಾಸ್ನಲ್ಲಿ ಸತತವಾಗಿ ಎಂಟು ದಿನದಿಂದ ಹೋರಾಟ ಚಾಲ್ತಿಯಲ್ಲಿದೆ. ಸರ್ಕಾರ ಇಲ್ಲಿ ತನಕ ಕಣ್ ತೆರೆದಿದ್ದಿಲ್ಲ. ಆದರೆ ನಿನ್ನಿನ ದಿವಸ ಸಕ್ಕರೆ ಮಂತ್ರಿಯವರು ಬಂದು ನಮಗ ಇಲ್ಲ, ಯೋಗ್ಯ ರೇಟವನ್ನ ನಾವು ಏನಾದರೂ ಪ್ರಯತ್ನ ಮಾಡಿ ಕೊಡಿಸ್ತೀವಿ, ನೀವು ಹೋರಾಟ ಶಾಂತಿಯುತವಾಗಿ ನಡೆಸ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಸರ್ಕಾರ. ಇವತ್ತು ಹನ್ನೊಂದು ಗಂಟೆಗೆ ಸಿ ಎಂ ಅವರು ಆಲ್ ಕರ್ನಾಟಕ ಎಲ್ಲ ಕಾರ್ಖಾನೆ ಮಾಲೀಕರನ್ನ ಮೀಟಿಂಗ್ ತಗೊಂಡಾರ. ಒಂದ್ ಗಂಟೆಗೆ ರೈತರ ಜೊತೆ ಮೀಟಿಂಗ್ ಐತಿ. ಆ ಮೀಟಿಂಗ್ನೊಳಗೆ ಏನಾದರೂ ರೈತರ ಪರವಾಗಿ ನಮಗೆ ಸಿಹಿ ಸುದ್ದಿ ಬರ್ತೈತೆ ಅನ್ನುವಂಥ ವಿಶ್ವಾಸದೊಳಗದೀವಿ. ಅಕಸ್ಮಾತ್ ಒಂದ್ ವೇಳೆ ಏನಾದರೂ ನಮಗೆ ಸಿಹಿ ಸುದ್ದಿ ಬರದೇ ಇದ್ದಾರೆ, ಇನ್ನೂ ಮುಂದಿನ ದಿನಮಾನದೊಳಗೆ ಉಗ್ರವಾದ ಹೋರಾಟವನ್ನು ಮಾಡುವಂತ ನಿರ್ಣಯಗಳನ್ನ ಕೈಗೊಳ್ಬೇಕಾಕತಿ. ಅದಕ್ಕೆ ದಯಮಾಡಿ ಸರ್ಕಾರ ಆಗಲಿ, ಕಾರ್ಖಾನೆ ಮಾಲೀಕರಾಗಲಿ ಇದಕ್ಕೆ ಅವಕಾಶ ಕೊಡಬಾರ್ದು. ಒಂದ್ ವೇಳೆ ಏನಾದ್ರೂ ನೀವು ಉಡಾಫೆ ಮಾಡಿದ್ರೆ ನಿಮ್ಮನ್ನು ಬೆಂಡ್ ತೆಗೆಯುವಂತ ಕೆಲಸ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘ, ಇಡೀ ರೈತ ಪರ ಚಿಂತನೆ ಇರ್ತಕ್ಕಂಥ ಎಲ್ಲಾ ನಾಗರಿಕರ ಒಟ್ಟರು ಕೂಡಿ ನಿಮ್ಮನ್ನ ರಿಪೇರಿ ಮಾಡುವಂತ ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದೊಳಗೆ ಹೇಳಕ್ ಬಯಸ್ತೇನೆ.
ನಾವು ಮಂಟೂರ ಗ್ರಾಮದ ರೈತರು, ರವಿ ಮೆಟ್ಗುಡ್ ಅಂತ. ನಮಗ ರೈತರಿಗೆ ಅನ್ಯಾಯ ಆಗತತೆ. ಮೂರ್ ಸಾವಿರದ ಐದುನೂರ ಕೊಡಕ್ ಆಗುದಿಲ್ಲತ್ತ ಇವ್ರು ಹೇಳ್ತಾರೆ ಫ್ಯಾಕ್ಟ್ರಿ ಮಾಲಕರು. ಇದೇ ಕಬ್ಬನ ಮಹಾರಾಷ್ಟ್ರ ಫ್ಯಾಕ್ಟ್ರಿ ಹೋಗಾವ, ಕರ್ನಾಟಕದ ಕಬ್ಬ. ಅವರು ಮೂರ್ ಸಾವಿರದ ಐದುನೂರು ಕೊಟ್ಟ ಚಾಲು ಮಾಡ್ಯಾರ. ಇಲ್ಲಿ ಕರ್ನಾಟಕದ, ಇದು ನಮ್ಮ ಕರ್ನಾಟಕದ ಕಬ್ಬು ಮಹಾರಾಷ್ಟ್ರಕ್ಕೆ ಹೋದ್ರ ಮೂರ್ ಸಾವಿರದ ಐದ್ನೂರ ಅವರ ಕೊಡ್ತಂತಾರೆ. ಇವ್ರಿಗೆ ಹೆಂಗ್ ಪುರವಠ ಆಗುದಿಲ್ಲ, ಅವ್ರಿಗೆ ಹೆಂಗ್ ಪುರವಠ ಆಗುತ್ತೆ ಮಹಾರಾಷ್ಟ್ರದಾಗ? ಅದರ ಕಮ್ಮದ ಸಿ ಎಂ ಅವರು ಮೊದಲ ಫ್ಯಾಕ್ಟ್ರಿ ಮಾಲಕರನ್ನ ಮೀಟಿಂಗ್ ಕರೆದಾರ, ಆ ನಂತರ ರೈತರನ್ನ ಕರೆದಾರ. ರೈತರ ರೈತರದು ಹಾಗೂ ಫ್ಯಾಕ್ಟ್ರಿ ಮಾಲಕರು ಈಗ ಸೆಕೆಂಡ್ ಟೈಮ್ ಇಬ್ಬರನ್ನು ಕೂಡಿಸಿ ನಮಗೆ ಯೋಗ್ಯ ದರ ಮೂರು ಸಾವಿರದ ಐದುನೂರು ಕೊಡ್ಲೇಬೇಕು, ಕೊಡ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಂತ ಎಚ್ಚರಿಕೆ ಕೊಡ್ತಾರೆ. ಸಕ್ಕರೆ ಸಚಿವರು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ ಗುರ್ಲಾಪುರ ಕ್ರಾಸಿಗೆ. ಅವರು ಬಂದು ಹೆಂಗಾರ ಮಾಡಿ ನಮ್ಗೆ ಮೂರು ಸಾವಿರದ ಐದುನೂರು ಕೊಡ್ಲೇಬೇಕಂತ ನಮ್ಮ ಬೇಡಿಕೆ.
ಏನು ಹೋರಾಟ ನಡೆಯಾಕತೈತ್ರಲ್ಲ ಜಿಲ್ಲೆಯಾದ್ಯಂತ, ಕಬ್ಬು ಬೆಳೆಗೆ ಅಷ್ಟೇ ಯೋಗ್ಯವಾದ ಬೆಲೆ ಅಂತಲ್ಲ, ರೈತ ಬೆಳೆದಿರ್ತಕ್ಕಂಥ ಎಲ್ಲ ಪ್ರತಿಯೊಂದು ಬೆಳೆಗೂ ಬೆಲೆಯನ್ನು ಎಲ್ಲಾನು ಕಡಿಮೆ ಅದಾವ. ಅದಕ್ಕಾಗಿ ಇದು ಎಲ್ಲ ಬೆಳೆಗಳ ಬೆಲೆಗಾಗಿ ಹೋರಾಟ ತೇಸಿ ನಾವು ಭಾವಿಸಿ ಮಂಟ್ರು, ಅಮಲ್ಜರಿ, ಗಣಿ, ಆಮೇಲೆ ಈ ಕಿಶೋರಿ, ಈ ಎಲ್ಲ ಹಳ್ಳಿಗಳಿಂದ ಇದೊಂದು ಮಂಟೂರ್ ಕ್ರಾಸ್ನಲ್ಲಿ ಈ ಹೋರಾಟವನ್ನು ಚಾಲು ಮಾಡಿದ್ದೀವಿ. ಇದು ನಿರಂತರ ಐದು ಗಂಟೆವರೆಗೆ ಚಾಲು ಇರ್ತೈತಿ. ನಮ್ದು ಏನು ಉದ್ದೇಶಪ್ಪ ಅಂತಂದ್ರೆ, ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಪ್ರತಿಯೊಂದು ಬೆಳೆಗೆ ಬೆಲೆಯನ್ನು ಸರಿಯಾದ ರೀತಿಯಲ್ಲಿ ಘೋಷಣೆ ಮಾಡ್ಬೇಕು. ಬರೀ ಕಬ್ಬಿಂದ ಒಂದ ಅಂತ ನಾವು ಹೋರಾಟ ಮಾಡಕತ್ತಿಲ್ಲ. ಇವತ್ತು ಅವ್ರು ಮುಖ್ಯಮಂತ್ರಿ ಅವ್ರು ಕರೆದಾರಂದ್ರ ಎಲ್ಲ ಬೆಳೆಗೂ ಅನುಕೂಲ ಆಗುವಂಥದ್ದು ಅನ್ನ ಅವ್ರ ನಿರ್ಣಯ ತಗೋಬೇಕಂತೇಳಿ ಈ ಹೋರಾಟದ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನನ್ನ ಹೆಸರು ಅನಿಲ್ ಮೆಟ್ಗೋಡತ್ತ. ಎಂಟು ದಿವಸ ಹೋರಾಟ ನಡೆದ್ರು ಯಾವುದೂ ನಿಗದಿ ಬೆಲೆ ಇನ್ನೂ ಆಗಿಲ್ಲ. ಇವತ್ತು ಹನ್ನೊಂದು ಗಂಟೆಗೆ ಸಿ ಎಮ್ ಮೀಟಿಂಗ್ ಇದೆ. ಯಾವ ಸಿ ಎಮ್ ಆಗಲಿ ಎಮ್ ಎಲ್ ಎ ಆಗಲಿ ನಮ್ಮ ಕಷ್ಟವನ್ನು ಯಾರೂ ಕೇಳಿಲ್ಲ. ಇಲ್ಲಿವರೆಗೂ ಎಂಟು ದಿವಸ ಹೋರಾಟ ಆದರೂ ಉಗ್ರ ಹೋರಾಟ ಆಗೈತೆ. ನಾದ್ರೂ ಉಗ್ರ ಹೋರಾಟ ಮಾಡ್ತೀವಿ ನಾವು. ಮೂವತ್ತೈದು ನೂರು ಪಡೆದ ನಮ್ಮ ಹೋರಾಟವನ್ನು ಹಿಂದಕ್ಕೆ ಪಡಿತೀವಿ. ಅಲ್ಲಿವರೆಗೂ ನಮ್ಮ ಹೋರಾಟ ಎಂದೂ ಹಿಂದಕ್ಕೆ ಬರುವುದಿಲ್ಲ. ಕರ್ನಾಟಕ ರಾಜ್ಯ ಜೈ ರೈತ ಸಂಘಕ್ಕೆ ಏನೇ ಬರಲಿ.
ಮೆಟಗುಡಂತ ರೈತ. ಇದು ಕಬ್ಬಿನ ದರ ನಿಗದಿ ಮಾಡೋಗೋಸ್ಕರ ಪ್ರತಿ ವರ್ಷ ಕೂಡ ಇದೇ ರೀತಿ ಈ ರಾಜ್ಯ ಸರ್ಕಾರ ರೈತರನ್ನ ಉದ್ದೇಶಪೂರ್ವಕವಾಗಿ ಆ ಬೀದಿಗೆ ತರುವಂಥ ಕೆಲಸ ಮೊಟ್ಟ ಮೊದಲು ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ರಾಜ್ಯ ಸರ್ಕಾರ ಈ ದರ ಘೋಷಣೆ ಮಾಡದೆ ಶುಗರ್ ಫ್ಯಾಕ್ಟ್ರಿಗಳನ್ನು ಚಾಲೂ ಮಾಡೋಕ್ಕೆ ದಿನಾಂಕವನ್ನು ನಿಗದಿ ಮಾಡಿತ್ತು. ಇದಕ್ಕೆ ವಿರುದ್ಧವಾಗಿ ಎಲ್ಲ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘ ಹಾಗೂ ಇನ್ನಿತರ ವಿವಿಧ ಸಂಘಟನೆಗಳು ಕೂಡ ಈ ಸರ್ಕಾರ ಮಾಡಿದಂಥ ಈ ಫ್ಯಾಕ್ಟ್ರಿ ಚಾಲೂ ಮಾಡುವ ದಿನಾಂಕವನ್ನು ಈ ಎಲ್ಲ ಸಂಘಟನೆಗಳು ಅದನ್ನು ಮೀರಿ ಈ ಎಲ್ಲ ಫ್ಯಾಕ್ಟ್ರಿಗಳನ್ನು ಚಾಲೂ ಮಾಡಲು ಅವಕಾಶ ಮಾಡಿಕೊಡುವುದಿಲ್ಲ. ಸರ್ಕಾರವು ಇದನ್ನೆಲ್ಲ ಎಚ್ಚೆತ್ತುಕೊಂಡು ಮೊದಲು ಪ್ರತಿ ವರ್ಷ ಕೂಡ ಈ ಸಮಸ್ಯೆಯನ್ನ ಮೊದಲು ಕಬ್ಬಿನ ದರವನ್ನು ನಿಗದಿ ಮಾಡಿ ನಂತರ ಫ್ಯಾಕ್ಟ್ರಿಗಳನ್ನು ಚಾಲೂ ಮಾಡಬೇಕಂತ ಈ ಮೂಲಕ ಆಗ್ರಹಪಡಿಸುತ್ತಿದ್ದೇನೆ.